ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರಿ? ಎರಡು ದಿನದ ವಿಡಿಯೋ ಒಂದ ಟೈಮ್ ಬರ್ಲಿಕತ್ತದ್ರಿ. ಅಂದ್ರೆ ಎರಡು ವಿಡಿಯೋ ಸೇರಿ ಇವತ್ತು ಅದೇ ಒಂದೇ ವಿಶೇಷ ನೋಡ್ರಿ. ಅದರೊಳಗೆ ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಇರ್ತದೆ, ನಿಮಗೆಲ್ಲ ಗೊತ್ತೇ ಅದ ನೋಡ್ರಿ. ಮಳೆ ಸತತವಾಗಿ ಮಳೆ, ಹಾಗಾಗಿ ಒಂಚೂರು ಲೇಟ್ ನೋಡ್ರಿ, ಒನ್ ಅವರ್ ಲೇಟು ರಂಗೋಲಿ. ಎಲ್ಲ ಕಡೆ ಮಳೆ. ಅದು early morning three thirty four ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿಬಿಡ್ತದೆ ರೀ. ಮತ್ತು ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕಿಗೆ ನಿಂದಿರ್ತದೆ. ಅದು ನಿಂತ ಮೇಲೆ ಮತ್ತೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಬೇಕಾದ್ರೆ ಲೇಟ್ ಆತು ನೋಡ್ರಿ. ಹಂಗೆ ಮುಂಜಾನೆ ಮಾತು ಹೇಳ್ತಾ ಇವತ್ತಿನ ಅಡುಗೆ ಸ್ಟಾರ್ಟ್ ಮಾಡೋಣ್ರಿ. ಕನಸು ಜೀವನಕ್ಕೆ ಸ್ಫೂರ್ತಿ, ನಂಬಿಕೆ ಕೆಲಸಕ್ಕೆ ಸ್ಫೂರ್ತಿ, ನೆಮ್ಮದಿ ಮನಸ್ಸಿಗೆ ಸ್ಫೂರ್ತಿ, ನಗು ಆರೋಗ್ಯಕ್ಕೆ ಸ್ಫೂರ್ತಿ. ಆದ್ದರಿಂದ ಯಾವತ್ತೂ ನಗನಗ್ತಾ ಇರೋಣ ಅಂತ ಹೇಳ್ತಾ ಇವತ್ತಿನ ಗುರುವಾರದ ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ಹಣವು ಒಂದು ಸಣ್ಣ ನಾಣ್ಯ, ಆರೋಗ್ಯ ಅನ್ನೋದು ಒಂದು ದೊಡ್ಡ ನಾಣ್ಯ, ಪ್ರೀತಿ ಒಂದು ಅದೃಷ್ಟದ ನಾಣ್ಯ, ಆದರೆ ಸಂಬಂಧ ಒಂದು ಸಿಹಿ ನಾಣ್ಯ, ಆದರೆ ಸ್ನೇಹವು ಚಿನ್ನದ ನಾಣ್ಯ. ಎಷ್ಟು ಚಂದ ಅದ ನೋಡ್ರಿ ಇದು, ಖರೇನೂ ಅದ ನೋಡ್ರಿ. ಇವತ್ತು ಸಿಂಪಲ್ ಆದ ರಂಗೋಲಿ, ಯಾಕಂದ್ರೆ ಮತ್ತೆ ಮಳೆ ಬಂದ್ಬಿಡ್ತದ. ನೋಡಿದ್ರಲ್ಲ, ಮೊನ್ನೆನೇ ತೋರಿಸಿದೆ ನಿಮಗೆ. ರಂಗೋಲಿ ಹಾಕಿ ಒಳಗೆ ಹೋಗಿ ಒಂದು ಹಾಫ್ ಆನ್ ಅವರು ಆಗಿದ್ದಿಲ್ಲ, ಮಳೆ ಸ್ಟಾರ್ಟ್ ಆಗಿ ಮತ್ತೆ ರಂಗೋಲಿ ಹಾಕಿದ್ನ್ಯೋ ಇಲ್ವೋ ಅಂತನೂ ಹಂಗೆ ಆಗ್ಬಿಡ್ತು. ಹಾಗೇನೆ ಆಗ್ಬಿಡ್ತದ. ಅದಕ್ಕೆ ಒಂದು ಸಣ್ಣ ರಂಗೋಲಿ ಹಾಕಿನ್ರಿ. ಆ್ಯಕ್ಚುಲಿ ಈಗ ನೋಡ್ಲಿಕತ್ತದ ವಿಡಿಯೋ ಇದು ನಿನ್ನೆನೇ ಅಪ್ಲೋಡ್ ಆಗಬೇಕಾಗಿತ್ತು ರೀ. ಒಂಚೂರು ಟೈಮ್ ಸಿಗಲಿಲ್ಲ, ಒಂಚೂರು ಎಲ್ಲ ಫಂಕ್ಷನ್ ಅದು ಇರೋದ್ರಿಂದ ಮನೆ ಒಳಗೆ ಏನು ಮಾಡಿರ್ತೀನಿ ಅದು ಅಪ್ಲೋಡ್ ಮಾಡಲಿಕ್ಕೆ ಆಗವಲ್ತಾಗ್ಯದ ನೋಡ್ರಿ. ಅದಕ್ಕೆ ಇದನ್ನು ಶಾರ್ಟ್ ಹಾಕಿದ್ದೆ ನಾನು, ಎಲ್ಲರೂ ರೆಸ್ಪಾನ್ಸ್ ಮಾಡೀರಿ, ಹಂಗೆ ಒಂಚೂರು ಡೀಟೇಲಾಗಿ ಹೇಳ್ರಿ ಅಂತನೂ ಕೇಳಿರಿ. ಅದಕ್ಕೆ ನಿಮಗೆ ಇದನ್ನು ಹೇಳೋದು ನೋಡೇ ಗೊತ್ತಾಗ್ಬಿಟ್ಟಿರ್ತದ ಏನು ಸ್ಪೆಷಲ್ ಮಾಡಿದ್ದೆ ನಿನ್ನೆ ಅಂತ ಹೇಳಿ. ನೋಡ್ರಿ, ಈ ಕ್ಲೈಮೇಟಿಗೆ ಹೇಳಿ ಮಾಡಿಸಿದ ಮುಟಿಗೆ ಮಾಡಿದ್ ನೋಡ್ರಿ, ಜೋಳದ ಹಿಟ್ಟಿನ ಮುಟಿಗೆ, ಜೋಳದ ರೊಟ್ಟಿ ಮುಟಿಗೆ ಎಷ್ಟು ಟೇಸ್ಟ್ ಆಗ್ತದಂದ್ರಿ. ಬಿಸಿ ಮುಟಿಗೆ ಮಾಡಿ ಕೊಡ್ಲಿಕ್ಕತ್ರ ಬೇಕಾದಂಗೆ ಒಂದು ಎರಡು ಮೂರು ಮುಟಿಗೆ ಅಂತೂ ಆರಾಮಾಗಿ ತಿನ್ಬೋದು. ಅಷ್ಟೇ ಗಟ್ಟಿ ಮುಟ್ಟಿ. ಮತ್ತು ಅಷ್ಟು ತಿಂದ ಮೇಲೆ ಒಂದು ಐದಾರು ತಾಸು ಆದರೂ ಕೂಡ ಒಂದು ಏನೂ ಬೇಕನ್ಸಂಗಿಲ್ಲ ನೋಡ್ರಿ, ಹಸಿವಿಯನ್ನು ಫೀಲ್ ಆಗಂಗಿಲ್ಲ ರೀ. ಅಷ್ಟು ಹಿತ, ಹೊಟ್ಟಿಗೆ ಹಿತವಾದದ್ದು. ಅದಕ್ಕೆ ಮೊದಲಿಗೆ ಏನು ರೆಡಿ ಮಾಡ್ಕೊಳಕತ್ತೀನಿ, ಬೆಳ್ಳುಳ್ಳಿ ಇಲ್ಲ, ಇದಕ್ಕೆ ಬೆಳ್ಳುಳ್ಳಿನೇ ಮೇನ್ ರೀ. ಅದಕ್ಕೆ ಈ ಕ್ಲೈಮೇಟಿಗೆ ಹೇಳಿ ಮಾಡಿಸಿದ್ದು ಅಂತ ಹೇಳಿದೆ. ಯಾಕಂದ್ರೆ ಮಳೆಗಾಲ ಸ್ಟಾರ್ಟ್ ಆಯಿತು, ಎಲ್ರಿಗೂ ಕೆಮ್ಮು ನೆಗಡಿ ಜಾಸ್ತಿ ಬರ್ತಿರ್ತದ.
ಅದಕ್ಕೆ ಇದು ಮುಟಿಗಿ ಏನದಲ್ಲ ಭಾಳ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತದ್ರಿ ಕೆಮ್ಮು, ನೆಗಡಿ, ಜ್ವರದಿಂದ. ಅದಕ್ಕೆ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಹಾಕಿ ಸಣ್ಣ ಪೇಸ್ಟ್ ಮಾಡಿ ಇಟ್ಕೋತೀನಿ. ಅದರೊಳಗೆ ಒಂದಿಷ್ಟು ಖಾರ ಪುಡಿ, ಎರಡು ಟೈಪ್ ಮುಟಿಗಿ ಮಾಡ್ಲಿಕತ್ತೀನಿ ರೀ. ಒಂದು ಖಾರ ಪುಡಿ ಹಾಕಿದ್ದು, ಇನ್ನೊಂದು ಹಸಿ ಮೆಣಸಿನಕಾಯಿ ಹಾಕಿದ್ದು. ಅಂದ್ರೆ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಸೇಮ್ ಇರ್ತದೆ. ಒಂದ್ರೊಳಗೆ ಖಾರ ಪುಡಿ ಆ್ಯಡ್ ಮಾಡೋದು, ಒಂದ್ರೊಳಗೆ ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡೋದು ರೀ. ಈಗ ಫಸ್ಟ್ ಫಸ್ಟ್ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ ಎಲ್ಲ ಚೆಂದಾಗಿ ಕೂಡಿಸಿ ಪೇಸ್ಟ್ ಮಾಡ್ಕೋತೀನಿ ರೀ. ಇಷ್ಟು ಪೇಸ್ಟ್ ಮಾಡಿ ಇದ್ರೊಳಗೆ ಎರಡು ಭಾಗ ಮಾಡ್ತೀನಿ. ಮತ್ತು ಒಂದು ತೆಗೆದಿಟ್ಟೆ ಅದರೊಳಗೆ ಖಾರ ಪುಡಿ ಆ್ಯಡ್ ಮಾಡ್ತೀನಿ, ಇನ್ನೂ ಒಂದ್ರೊಳಗೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿಬಿಡ್ತೀನಿ ನೋಡಿರಿ. ಅವು ಎರಡೂ ರೆಡಿ ಮಾಡಿ ಇಟ್ಕೊಂಡು ಇನ್ನು ಸ್ಟಾರ್ಟ್ ಮಾಡ್ತೀನಿ ಭಕ್ರಿ ಮಾಡಲಿಕ್ಕೆ. ಅದಕ್ಕಿಂತ ಮುಂಚೆ ಒಂದಿಷ್ಟು ಹೆಸರು ಹಾಕ್ಕೊಂಡು ಭಕ್ರಿ ಹಿಟ್ಟಂತೂ ನಾ ಮುಂಚೆನೇ ನಾದಿ ಇಟ್ಕೊಂಡೇನಿ, ಸಾಕಷ್ಟು ಸಾರಿ ನೀವು ನೋಡಿ ಆಗ್ಯದ. ಅದಕ್ಕೇನದ ಈಗ ಭಕ್ರಿ ಹಿಟ್ಟು ನಾದಿ ಇಟ್ಕೊಂಡಾಯ್ತು. ಇನ್ನು ಭಕ್ರಿ ಮಾಡೋದು, ಮುಟ್ಕಿ ಮಾಡೋದು. ಮಕ್ಕಳಿಗೆ ಈ ಮುಟ್ಕಿಯನ್ನು ಈ ಕ್ಲೈಮೇಟಿಗೆ ಮಾಡಿಕೊಡ್ರಿ. ಒಂದು ರೊಟ್ಟಿ ತಿನ್ನಲ್ಲಿ ಅಂದ್ರೆ ಒಂದು ಭಕ್ರಿ ತಿನ್ನಲ್ಲಿ ಮಕ್ಕಳು ಎರಡೆರಡು ಭಕ್ರಿ ಆರಾಮಾಗಿ ತಿಂತಾರೆ ನೋಡ್ರಿ. ಅದಕ್ಕೆ ಸೂಟಿ ಒಳಗೆ ಇಂಥವೆಲ್ಲ ಟೇಸ್ಟ್ ಹಚ್ಚ್ರಿ, ಮತ್ತು ಮಕ್ಕಳು ಹುಷಾರಾಗಿ ಆರಾಮಾಗಿನೂ ಇರ್ತಾರೆ. ಯಾವುದೇ ಕೆಮ್ಮು ನೆಗಡಿ ಏನೂ ಬರಂಗಿಲ್ಲ. ಮತ್ತು ನಾವು ಮುಟ್ಗಿ ಮಾಡ್ತೀವಿ ಅಂತ ನಮಗೆ ಗೊತ್ತಿರ್ತದಲ್ರಿ. ಅದಕ್ಕೆ ನಾವು ಡೈಲಿ ಭಕ್ರಿ ಏನು ಮಾಡ್ತಿರ್ತೀವಿ, ರೊಟ್ಟಿ ಏನು ಹಿಟ್ಟು ತೊಗೋತಿರ್ತೀವಿ ಅದಕ್ಕಿಂತ ಸ್ವಲ್ಪ ಹೆಚ್ಚು ತೊಗೊಳೋದ್ರಿ. ಯಾಕಂದ್ರೆ ಮುಟಿಗೆ ಅಂದ್ರೆ ಒಂಚೂರು ದಪ್ಪಾಗಿ ಮಾಡ್ಬೇಕು ನಾವು. ದಪ್ಪಾಗಿ ಮಾಡಿದ್ರೆ ಮುಟ್ಗಿ ಚಂದ ಆಗ್ತದ್ರಿ. ಅದನ್ನು ಆದಷ್ಟು ನೋಡ್ರಿ ನಾ ಹೆಂಗೆ ಮಾಡ್ತೀನಿ ನೋಡ್ರಿ ನೀವು. ಮುಟ್ಗಿ ಏನದ ಬಿಸಿ ಭಕ್ರಿನೇ ಮಾಡ್ಬೇಕ್ರಿ. ಮತ್ತು ಭಕ್ರಿ ಆರಿದ ಮೇಲೆ ಮಾಡ್ಲಿಕ್ಕೆ ಬರಂಗಿಲ್ಲ. ಅದಕ್ಕೆ ಬಿಸಿ ಭಕ್ರಿ ಮಾಡ್ದಂಗೆ ಮಾಡಿ ಕೊಡೋದು. ಯಾಕಂದ್ರೆ ಅವು ಚಂದಾಗಿ ಮುಟ್ಗಿ ಮುಷ್ ಮುಟ್ಗಿ ಅಂದ್ರೆ ಏನು, ಮುಟ್ಗಿ ಒಳಗೆ ಬರ್ಬೇಕ್ರಿ ಅದು. ಅದಕ್ಕೆ ಮುಟ್ಗಿ ಮಾಡ್ಬೇಕಾದ್ರೆ ಭಕ್ರಿ ಬಿಸಿ ಇದೇ ಮಾಡಬೇಕು ನೋಡ್ರಿ. ಮಸ್ತಾಗಿ ಉಬ್ಬಿ ಬರ್ಲಿಕತ್ತಾವ ಭಕ್ರಿ. ಇನ್ನೇನದ ಒಂದು ಕಡೆ ಖಾರ ಪುಡಿ ಹಾಕ್ತೀನಿ, ಖಾರ ಪುಡಿದು ಪೇಸ್ಟು, ಇನ್ನೊಂದು ಕಡೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಒಂದು ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ, ಗಾಣದ ಎಣ್ಣೆ, ಯಾವ ಎಣ್ಣೆ ಅಂದರೆ ಗಾಣದ ಎಣ್ಣೆ, ಇಲ್ಲಾಂದ್ರೆ ನೀವು ತುಪ್ಪ ಹಾಕಿ ಮಾಡಿದರೂ ನಡೀತದೆ. ಆದಷ್ಟು ಎಣ್ಣೆ ಹಾಕಿ ಮಾಡೋದೇ ಜಾಸ್ತಿ, ತುಪ್ಪದ್ದು ಟೇಸ್ಟ್ ಆಗ್ತದೆ. ನೀವು ಯಾವುದು ಎರಡೂ ಮಾಡಿ ತಿನ್ಬೋದು, ಎರಡೂ ಕೂಡ ಅಷ್ಟು ಟೇಸ್ಟ್ ಆಗ್ತವೆ ನೋಡ್ರಿ. ಇವತ್ತಿನ ಮುಡಿ ಮುಟ್ಗಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತಲ್ರಿ? ನೀವು ಕೂಡ ಟ್ರೈ ಮಾಡಿರಿ, ಹ್ಯಾಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಆದ್ರೆ ಎಲ್ಲ ಚೆಂದಾಗಿ ಮಾಡ್ಬೇಕ್ರಿ. ಅಂದ್ರೆ ಉಂಡೆ ಮಾಡ್ದಂಗೆ ಏನು ಜಾಸ್ತಿ ಮಾಡಂಗಿಲ್ಲ, ನಾನು ನಿಮಗೆ ತೋರಿಸಿದೆ. ಹಿಂಗೆ ಮುರಿದ್ರೆ ಎಲ್ಲ ಕಡೆ ಅದು ಖಾರ ಪುಡಿ ನಾವೇನು ಪೇಸ್ಟ್ ಮಾಡಿರ್ತೀವಲ್ರಿ ಹತ್ತಿರ್ಬೇಕು ನೋಡ್ರಿ. ಆ ಥರ ಮುಟಿಗಿ ಮಾಡ್ಬೇಕ್ರಿ. ಈಗ ಮಾಡ್ಲಿಕತ್ತೀನಲ್ಲ ಹಿಂಗೆ ಎಲ್ಲ ಕಡೆನೂ ನಾವೇನು ಪೇಸ್ಟನ್ನು ಹಾಕಿರ್ತೀವಿ ಇಡೀ ಬಕ್ರಿಗೆ ಅದು ಹತ್ತು ಥರ ಮುಟಿಗಿ ಮಾಡೋದು ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ಮುಟಿಗಿ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಮುಟಿಗಿಗೆ ತೆಳ್ಳಗೆ ಬಕ್ರಿ ಮಾಡ್ಬೇಕಂತ ಏನಿಲ್ರಿ, ದಪ್ಪಾಗೆ ಮಾಡಿದ್ರು ನಡೀತದ್ರಿ. ದಪ್ಪನ ಮಕ್ ಬಕ್ರಿದೇ ಮುಟಿಗಿ ಮಸ್ತ್ ಆಗ್ತದ ನೋಡ್ರಿ. ಇದು ನಿನ್ನೆ ವಿಡಿಯೋ ರೀ. ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ವಿಡಿಯೋ. ಇದಾದ ನಂತರ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ರೀ. ನಿನ್ನೆ ಇಷ್ಟು ಮುಟಿಗೆ ಮಾಡೋದು ಆದಮೇಲೆ ಇನ್ನೂ ಒಂದು ಪಲ್ಯ ಮಾಡಿದ್ದೀರಿ, ಬೀಟ್ರೂಟ್ ಪಲ್ಯ. ಬೀಟ್ರೂಟ್ ಮ್ಯಾಲಿನ ಸಿಪ್ಪಿ ಎಲ್ಲ ತೆಗೆದು ಚೆಂದಾಗಿ ಹೆರೆದು ಇಟ್ಕೊಂಡಿದ್ದೆ. ಹಾಗೆ ಈಗ ಆ ಪಲ್ಯ ಒಗ್ಗರಣೆ ಹಾಕ್ಲಿಕತ್ತೀನಿ. ನಾನು ಮಾಡೀನಲ್ರಿ, ಇದನ್ನು ನೀವು ಕೂಡ ಈ ಟೈಪ್ ಮಾಡಿ ನೋಡ್ರಿ, ಎಷ್ಟು ಟೇಸ್ಟ್ ಆಗ್ತದೆ. ನಿಮ್ಮ ಚಪಾತಿ ಭಕ್ರಿಗೆ ಹಚ್ಕೊಂಡು ತಿಂದ್ರೆ ಇನ್ನೂ ಟೇಸ್ಟು, ಹಂಗೆ ತಿಂದರೂ ಕೂಡ ಅಷ್ಟು ರುಚಿ ಹತ್ತದ ನೋಡ್ರಿ ಇದು. ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಇವೆಲ್ಲ ಹಾಕಿ ನಾವು ತುರಿದು ಇಟ್ಕೊಂಡ ಅಂದ್ರೆ ಹೆರ್ಕೊಂಡು ಇಟ್ಕೊಂಡಿದ್ದ ಬೀಟ್ರೂಟನ್ನು ಅದರೊಳಗೆ ಹಾಕುದ್ರಿ. ಒಗ್ಗರಣೆ ಒಳಗೆ ಹಾಕಿ ಚೆಂದಾಗಿ ಎಲ್ಲ ಕೈ ಆಡಿಸಿ, ನೀವು ಬೇಕಂದ್ರೆ ಬೆಳ್ಳುಳ್ಳಿ ಉಳ್ಳಾಗಡ್ಡೆ ಆ್ಯಡ್ ಮಾಡ್ಬೋದು. ನಾ ಏನೂ ಹಾಕಿಲ್ಲ ಅಂದ್ರೆ ಅಷ್ಟು ರುಚಿಯಾಗಿತ್ತು ರೀ. ಇದೆಲ್ಲ ಚೆಂದಾಗಿ ನಾವು ಎಣ್ಣೆ ಒಳಗೆ ತಾಳಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಸ್ವಲ್ಪ ಶೇಂಗಾ ಪುಡಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಮತ್ತು ಒಲೆ ಮೇಲೆ ತಾಳಿಸಿ ತೆಗೆದ್ಬಿಡೋದು ನೋಡ್ರಿ, ಅಷ್ಟು ಟೇಸ್ಟ್ ಆಗ್ತದೆ. ಮತ್ತು ಇವೆಲ್ಲ ಊರಿಗೆ ಅದು ಒಯ್ಲಿಕ್ಕೆ ಮತ್ತು ಟಿಫನ್ ಬಾಕ್ಸಿಗೆ ಹಾಕಲಿಕ್ಕೆ ಅಷ್ಟು ಟೇಸ್ಟ್ ಆಗ್ತದೆ ರೀ ಇದು. ಶೇಂಗಾ ಪುಡಿ ಒಂದೇ ಹಾಕಿನ್ರಿ ನಾ ಎಕ್ಸ್ಟ್ರಾ ಅಂತಂದ್ರೆ, ಬೇಕಂದ್ರೆ ನೀವು ಮಸಾಲೆ ಪುಡಿ ಅದನ್ನೂ ಹಾಕ್ಬೋದು. ನಾ ಬರೀ ಖಾರ ಪುಡಿ ಅಂದರೆ ಸ್ವಲ್ಪ ಮಸಾಲೆ ಪುಡಿ, ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಶೇಂಗಾ ಪುಡಿ ಇಷ್ಟು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಷ್ಟು ಟೇಸ್ಟ್ ಆಗಿತ್ತು ರೀ. ನಿಮ್ಮ ಮುಂದೆ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ.
ಈಗ ನೋಡ್ಲಿಕತ್ತಿದ್ದು ಇವತ್ತಿನ ಪೂಜಾ ಮತ್ತು ಇವತ್ತಿನ ಅಡುಗೆ ನೋಡ್ರಿ. ನಿಮಗೆಲ್ಲ ಗೊತ್ತಿದೆ, ಗುರುವಾರ, ಅದರೊಳಗೂ ದಶಮಿ ತಿಥಿ. ಅದಕ್ಕೆ ಇವತ್ತೇನು ಮಾಡ್ಲಿಕತ್ತೀನಿ ಅಂತಂದ್ರೆ ಅವಲಕ್ಕಿ ಬಿಸಿಬೇಳೆ ಭಾತ್ ಮಾಡ್ಲಿಕತ್ತೀನಿ ರೀ. ಅದಕ್ಕೇನದ ಹೆಸರು ಬೇಳೆ ಕುದಿಸಿ ಇಟ್ಕೊಂಡಿನಿ. ಮೊದಲು ಒಂಚೂರು ಹುರ್ಕೊಂಡು ಕುದಿಸಿ ಇಟ್ಕೊಂಡಿನಿ. ಇದ್ರೊಳಗೇನದ ಸೌತೆಕಾಯಿ, ಗಜ್ರಿ, ಟೊಮೆಟೊ ಎಲ್ಲ ಹಾಕ್ಲಿಕತ್ತೀನಿ ರೀ. ಹಸಿ ಶೇಂಗಾ, ವಟಾಣಿ, ಹಸಿ ಮೆಣಸಿನ್ಕಾಯಿ ಒಂದೆರಡು, ಒಣ ಮೆಣಸಿನ್ಕಾಯಿ ಒಂದೆರಡು ಮೂರು, ಇಷ್ಟೆಲ್ಲ ಹಾಕಿ ಚೆಂದಾಗಿ ಒಗ್ಗರಣೆ ಮಾಡಿಕೊಂಡೆ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿ ಮೊದಲು ತೊ ಎಲ್ಲ ಹೆಸರು ಬೇಳೆ ಏನು ಕುದ್ದಾವಲ್ರಿ, ಇವನ್ ಇಷ್ಟು ಹಾಕಿ ಮಸ್ತ್ ಟೇಸ್ಟಿಯಾದ ಹುಳಿ ಮಾಡಿ ತಕೋತೀನಿ ನೋಡ್ರಿ. ಮಸ್ತ್ ಟೇಸ್ಟಿಯಾದ ಹುಳಿ ರೆಡಿ ಆಯಿತು ಅಂತಂದ್ರೆ ಬಿಸಿಬೇಳೆ ಭಾತು. ಭಾತ್ ಅಂದ್ರೆ ಅನ್ನ ಒಂದ ಇಲ್ರಿ, ಬಿಸಿಬೇಳೆ ಅವಲಕ್ಕಿ ಮಾಡ್ಲಿಕತ್ತೀನಿ. ಈಗೇನದ ನಮಗೆ ಒಂದು ಸ್ವಲ್ಪ ಹುಳಿ ಅಂದರೆ ಹೆಂಗಿರ್ತದ ಆ ಟೈಪಾಗಿ ಸ್ವಲ್ಪ ನೀರಾಗಿ ಹುಳಿ ಮಾಡ್ಲಿಕತ್ತೀನಿ. ಅದ್ರೊಳಗೆ ಹೋಳುಗಳನ್ನು ಹಾಕಿದ್ರೆ ಟೇಸ್ಟ್ ಆಗ್ತದೆ, ನಿಮಗೆಲ್ಲ ಗೊತ್ತೇ ಅದ ನೋಡ್ರಿ. ಇಷ್ಟಾದ್ರೆ ಸಾಕು. ಇದ್ರೊಳಗೇನದ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಮಸಾಲೆ ಪುಡಿ ಮತ್ತು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಯಾಕಂದರೆ ಟೊಮೆಟೊ ಹಣ್ಣು ಹಾಕಿನಿಲ್ರಿ, ಅದ್ರ ಸಲುವಾಗಿ. ಈಗ ನಾಲ್ಕು ಮುಷ್ಟಿಯಷ್ಟು ಅವಲಕ್ಕಿ ತೊಳೆದು ಇಟ್ಕೋತೀನಿ. ಮತ್ತು ಮಸಾಲೆ ಪುಡಿನೂ ಹಾಕಿನ್ರಿ. ಹುಳಿ ಅಂದ್ರೆ ಮಸ್ತ್ ಟೇಸ್ಟಿ ಆದ ಹುಳಿ, ಮಸಾಲೆ ಪುಡಿ ಎಲ್ಲ ಹಾಕೋದು. ಹಾಗೆ ಅವಲಕ್ಕಿ ಎಲ್ಲ ಚೆಂದಾಗಿ ತೊಳೆದು ಈಗ ಹುಳಿ ಕುದಿಲಿಕತ್ತದ, ಅದರೊಳಗೆ ಆ್ಯಡ್ ಮಾಡಿ ಒಂದು ಎರಡು ಕುದಿ ಕುದ್ಮೇಲೆ ಇಳಿಸ್ಬಿಡ್ತೀನಿ. ಎಷ್ಟು ಟೇಸ್ಟ್ ಆಗ್ತದಂತೀರಿ ನೋಡ್ರಿ. ಇದು ಉಪವಾಸಕ್ಕೂ ಬರ್ತದೆ. ಮತ್ತು ಒಬ್ಬೊಬ್ರು ಏನದ ಬೇಳೆಕಾಳುಗಳು ಮುಸುರಿ ಅಂತ ಅನ್ನೋರಿಗೆ ಬರಂಗಿಲ್ರಿ. ಅದಕ್ಕೆ ಮುಸುರಿ ಅನ್ಬಾರ್ದಂತ ಹೇಳೇನೆ ಬ್ಯಾಳಿ ಏನದ ಹೆಸರು ಬೇಳೆ ನಾನು ಬಿಸಿ ಮಾಡಿ, ಅಂದ್ರೆ ಮೊದಲು ಒಂಚೂರು ಒಲೆ ಮೇಲೆ ಬಿಸಿ ಮಾಡಿ ನಾವು ಮಿಕ್ಸಿ ಮಾಡಿ ಅಥವಾ ಹಂಗೆ ಕುದಿಸಿ ಇಟ್ಕೊಂಡ್ರೆ ಅದು ಮುಸುರಿ ಒಳಗೆ ಬರಂಗಿಲ್ಲ ಅನ್ನೋದು ಯಾರೋ ದೊಡ್ಡವ್ರು ಹೇಳಿದ್ದು ನನಗೊಂಚೂರು ಲಕ್ಷ್ಯದ ಮಾಡೀನಿ. ನೀವು ಮುಸುರಿ ಅನ್ನೋರು ಅದ್ರೊಳಗೆ ಆ್ಯಡ್ ಮಾಡಲಿಕ್ಕೆ ಹೋಗಬೇಡ್ರಿ. ನೋಡ್ರಿ, ಮಸ್ತ್ ಟೇಸ್ಟಿಯಾದ ಬಿಸಿಬೇಳೆ ಅವಲಕ್ಕಿ ರೆಡಿ ಆಯಿತು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.